ವಾವ್, ನೋಡಿ ಎಷ್ಟು ಚೆನ್ನಾಗೈತೆ. ಸೂಪರ್. ವಾ ಚಿನ್ನು, ಎಷ್ಟು ಚೆನ್ನಾಗಿ ಕಾಣ್ತೈತೆ. ಸಖತ್ತಾಗೈತೆ ಎಲ್ಲ.
ಕತ್ತಾಯ್ತಪ್ಪ.
ಹ್ಞೂ ಹ್ಞೂ ಅಮೃತೇಶ್ವರ, ಅಮೃತೇಶ್ವರ ದೇವಸ್ಥಾನ.
ಅಮೃತೇಶ್ವರ.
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 ತರೀಕೆರೆ, ತರೀಕೆರೆ.
ಅಮೃತೇಶ್ವರ.
ಎಲ್ಲೋದ್ರು ಅವರೆಲ್ಲ? ಒಳಗೆ ಹೋಗ್ಲಿಲ್ಲಲ್ಲ ನಾವು.
ಅದು ಟಿಕ್ ಟಾಕ್ ಮಾಡ್ತೀವಿ.
ಯಾವಾಗ ಓಪನ್ ಮಾಡೋದು? ಅಲ್ಲ, ಸ್ಕ್ರೀನ್ ತೆಗೆದು ಯಾವಾಗ? ಎರಡು ಸರಿ ಬಂದು ನಮಗೆ ದರ್ಶನನೇ ಆಗ್ತಿಲ್ಲ. ತೆಗೆದ್ರು ತೆಗೆದ್ರು.
ಕೈ ಕಡೆ.
ಹಾಂ ಸರಿ.
ಬನ್ನಿ, ಆಮೇಲೆ ಅರ್ಚನೆ.
ಬರ. ಏ ಚಿನ್ನ, ಅಮ್ಮ ಬಾಯ್.
ಇಲ್ಲ ಬಾ, ಹಿಂಗ ಹೋಗ್ಬೋದು, ರೌಂಡ್ ಆದಂಗ ಆತ.
ಎಲ್ಲದು ಯಾವ ಕಡೆ ಹೋದ್ರು?
ಬರ್ರೆ ಇಲ್ಲ ಅಲ್ಲಿದ್ದಾರೆ.
ಬರ್ರಿ. ಒಳ್ಳೆ ಇದು ಕಲಿ, ಒಳ್ಳೆ ಬುದ್ಧಿ ಕಲಿ. ಚಿನ್ನ ನೋಡ್ಕೊಬ. ಅಲ್ಲ, ಇನ್ನೊಂದು 10 ನಿಮಿಷ ಇರ್ಬೇಕಂತೆ. ಅಲ್ಲ, ಬಿಡ್ತಾರಂತೆ ಶಾರದಮ್ಮಂಗೆ. ಒಂದು 10 ನಿಮಿಷ ಇರ್ರಿ ಅಂದರು, ವೆಯ್ಟ್ ಮಾಡಿರಿ.
ನಮಗೆ ಬಿಡಲ್ವಂತ?
ಹಾಂ, ಅಲ್ಲಿ ಪೂಜೆ ಮಾಡೋಕೆ ರೆಡಿ ಮಾಡ್ತಿದ್ದಾರೆ, ಸ್ಕ್ರೀನ್ ಹಾಕಿದ್ರು.
ಹಾ, ಅದೇ ಬಿಡಾಕ 10 ನಿಮಿಷ ಬೇಕಾ?
ಎಲ್ಲ ನೆಲ್ಲಿ ಕಾಣತ್ತೆ ನೋಡು.
10 ನಿಮಿಷ ಇರ್ರಿ.
ಮತ್ತೆ ನಾನು
ನೀರ್ ನೀರ್ ನೆಲ್ಲಿ.
ಮೋಡ ಆಗೈತೆ ಈಗ ಸರಿಯಾಗಿ ಹೋಗ್ಬೇಕು.
ಹ್ಞೂ.
ಮತ್ತೆ ನಾನು ಎಲ್ಲಿ ಹೋಗ್ಬರ್ತೀನಿ ಪಾಪ ನಾನು.
ಆ ಮೋಡ ಹಿಂಗ್ ಬಂದ್ರೆ ಮಳೆ ಹೋಯ್ತು ಅಂತ.
ಹಾ.
ಆ ಮೋಡ ಈ ಕಡೆ ಬಂದ್ರೆ ಮಳೆ ಇಲ್ಲ, ಮೋಡ ಈ ಕಡೆ ಬರ್ಬೇಕೀಗ.
ಕ್ಯಾಮ್ರಾಮನ್ ಜೊತೆ ರಾಜಿ ಅವರು.
ಹ್ಞೂ, ಅಮೃತಪುರ.
ಅಮೃತಪುರ.
ಯಾವ ದೇವಸ್ಥಾನ ಇದು?
ಕೇಳೆ ನೀನು ಮೇಡಮ್, ನೀವು ಎಲ್ಲಿ ಮೇಡಮ್, ನೀವು ಎಲ್ಲಿಂದ ಬಂದಿರೋದು?
ಅಮೃತಾಪುರ ಅಮೃತೇಶ್ವರ
ದೇವಸ್ಥಾನದ ಬಗ್ಗೆ ಕೇಳಿ.
ಶಿವನ ದೇವಸ್ಥಾನ.
ಮೇಡಮ್, ನೀವು ಎಲ್ಲಿಂದ ಬಂದಿರೋದು?
ನಾ ಶಿವಮೊಗ್ಗದಿಂದ.
ಏನು ಅನ್ಸುತ್ತೆ ದೇವಸ್ಥಾನದ ಬಗ್ಗೆ?
ತುಂಬ ಪುರಾತನವಾದ ದೇವಸ್ಥಾನ, ತುಂಬ
ತುಂಬ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಪ್ರಕೃತಿ ಸೌಂದರ್ಯ ಸವಿಯಕ್ಕೆ ಬರಬೇಕು.
ಆದರೆ ಹಾಳಾದ ಮೋಡ ಮುಚ್ಕೊಂಡ್ಬಿಟ್ಟೈತೆ.
ಎಷ್ಟು ಚೆನ್ನಾಗಿಲ್ಲ
ಮೋಡ ಕವಿದ ವಾತಾವರಣ.
ಅಶೋಕ, ಫೋಟೋ ತಕೊಳಕ್ಕೆ ಸಖತ್ತಾಯ್ತು ಇಲ್ಲಿ.
ಹಾಂ ಹಾಂ, ನಿಂತ್ಕೊಳ್ರಿ ಎಲ್ಲರ ಹತ್ರ ಒಂದು ತೆಗೇನ.
ರಾಜ ಅಲ್ಲಿ ನಿಲ್ಸ್ ತಗ್ಸ
ಎಲ್ಲಿ
ಅಲ್ಲಿ.
ಮೇಲೆ ಹತ್ತಂಗಿಲ್ಲ
ಎಲ್ಲಿ ಮೇಲ? ಅಲ್ಲೆಲ್ಲ ತಂದಿಗ ಮೇಲ ತಂಗಿದ. ಓಹೋ,
ಅಲ್ಲ, ಇಲ್ಲೆಲ್ಲ ಚೆನ್ನಾಗ್ತದೆ ಗ್ರೀನ್.
ಐದು ಬನ್ನಿ ಮರನಾ?
ಹಾಂ, ಬನ್ನಿ ಮರ.
ಇದು ಬನ್ನಿ ಮರ, ಅದು ಬಿಲ್ಪತ್ರೆ ಮರ.
ಹ್ಞೂ, ಅದು ಬಿಲ್ಪತ್ರೆ.
ಇವು ಮೂರು ತೆಂಗಿನ ಮರ ಇವು.
ಅಶೋಕ ಫಸ್ಟಿಂದನೇ ಹಿಂಗೆ ಜೋಕ್ ಮಾಡ್ತಿದ್ದೆ, ಇವಾಗ ಹ್ಞೂ ಅಂದರೆ ನಮಗೆ
ಅಯ್ಯೋ ಇಲ್ಲ, ಅವನು ಅವಾಗಿಂದನು
ನಾವೇ ಬಂದಿರಲಿಲ್ಲ ಅವನ ಜೊತೆಗೆ ಅಷ್ಟೇ.
ಗೊತ್ತಿಲ್ವಲ್ಲ. ಹಾಂ
ಅಂತೂ ಸೈಲೆಂಟ್ ಆಗಿರತ್ತ, ಸೈಲೆಂಟ್ ಆಗಿರ್ತಾನೆ.
ಹ್ಞೂ,
ನಗಾಡ್ಸೋ ಟೈಮಿಗೆ ನಗಾಡ್ಸ್ತಾನೆ.
ನಂಗೆಲ್ಲರೂ ಹೋದಾಗ ಯಾರು ನಗಾಡಿಸ್ಬೇಕು, ಅವಾಗ ಇದು ಬೇಜಾರಾಗಲ್ಲ.
ಬೇಜಾರು. ಹೋಕ ನೀರ್ ನೋಡ್ ಬಾವಿಲಿ.
ಕರ್ನಾಟಕ ಲೂಸ್ ಆಗೈತೆ ಕಣವ ಅದು.
2000 ರೂಪಾಯಿ
ಹಿಂಗ್ ಹಿಡ್ಕೊಳ್ರಿ ಕೈಲಿ, ಕನ್ನಡಕ ಹಾಕೊಂಡ್
ಕನ್ನಡಕ ಬಿದ್ದ,
ಆಮೇಲೆ ನೀರ ಕಾಣಲ್ವ?
ನೋಡ್ಬೇಕು.
ಯಪ್ಪ, ಈಗ 2000 ಕೊಟ್ಟು ಕೊಡ್ಸಾರ ಒಬ್ರು.
ಕನ್ನಡಕ ಬಿದ್ದೋಗುತ್ತೆ.
ಇಲ್ಲೇ ಐತಿ. ಕೈ ಹಾಕ ರಜಕ ಒಳ್ಳೆ ಸೀಟ್.
ನೀರು. ಹಾಂ, ಹ್ಞೂ, ಈ ನೀರು ಭಾರಿ ಚೆನ್ನಾಗಿರುತ್ತೆ, ನೋಡಿದ್ರೆ ಗೊತ್ತಾಗ್ತದಲ್ಲ. ಹ್ಞೂ, ಏ ಇದಕ್ಕೆಲ್ಲ ಭಾರಿ ಶಕ್ತಿ ಐತಕ್ಕಯ್ಯ, ಇವೆಲ್ಲ ಪುರಾತನದಲ್ಲ.
ಇಲ್ಲಿ ಶೃಂಗೇರಿಗೆ ಹೋಗೋರ್ಲ ಇಲ್ಲಿ ಬರ್ತಾರೆ.
ಹ್ಞೂ ಹ್ಞೂ, ಹಾಂ, ಬನ್ನಿ ಬನ್ನಿ,
ಬಂದು
ಬರ್ತೀವಪ್ಪ. ಎರಡು ಸಲಿನೂ ಬಂದು ದರ್ಶನ ಕೊಟ್ಟಿಲ್ಲ ನೀನು.
ಅಯ್ಯೋ, ಕಾಲು ನೋಡಿ ಮಾಡ್ಕೊಂಡಿರೋ.
ಬಾವಿ ಐತೆ.
ಏ ಅಮ್ಮೋ ದೀಕ್ಷಿ
ಬಾವಿ.
ಬೇಡ ನಡಿ, ಅಲ್ಲೇನ್ ನೋಡೋದಿಲ್ಲ.
ಏಯ್ ನೋಡ್ಲಿಲ್ಲ ಬಾವಿ ನೀನಾಗಲೇ ನೋಡ್ಕೊಂಬಂದವನೆ ಮತ್ತೆ ಹೋಗೋದು.
ಅಮ್ಮೋ ಅಲ್ಲಿ ನೋಡ್, ಅಲ್ಲಿ ನಿನ್ ಕಾಲಿ ಕೆಸರಲ್ಲಿ ಎಲ್ಲಿಗೆ ಸಿಡ್ದೈತ್ ನೋಡ್ಕೊ. ಈಗ ಬಟ್ಟೆ ಮೇಲೆ ಹತ್ ನೋಡ್ ನೀನು ಮಾಡ್ತೀನಿ ನೋಡು ಹೆಂಗಾಯ್ತು ಕಾಲಾಗೆಲ್ಲ ಎಷ್ಟು ನೋಡು ಅಲ್ಲಿ ನೋಡು ನೋಡು ಗಲೀಜ್ ನೋಡು ನನ್ ಕಾಲಾಗೆಲ್ಲ ಹಂಗೆ.
ನಿಧಾನಕ್ಕೆ ಬರ್ರಿ ಇಲ್ಲಿ.
ಬನ್ನಿ ಬನ್ನಿ, ದರ್ಶನ ಮಾಡ ಬನ್ನಿ. ಬೈಕ್ ಅನೌನ್ಸ್ ಮಾಡ, ಅಲ್ಲಿ ಹೋಗಿ ಮಂಡಪದ ಹತ್ರ ಫಸ್ಟ್ ಪ್ಲಗ್ ಆನ್ ಮಾಡು.
ಬರ್ರಪ್ಪ ಬೇಗ ಚಿನ್ನು.
ಹೋಗಿ.
ಬರ್ರಿ.
ಇದು ಶಿವಮೊಗ್ಗ ಗಾಯ್ಸ್. ಈಗ ಗಣೇಶನ ಹಬ್ಬಕ್ಕೋಸ್ಕರ ಈ ಥರ ಡೆಕೋರೇಷನ್ ಮಾಡಿರೋದು. ಎಷ್ಟು ಚೆನ್ನಾಗಿದೆ ಅಲ್ಲ, ನಾವು ನೋಡೇ ಇರಲಿಲ್ಲ. ಇವತ್ತು ಸೊಸೈಟಿಗೆ ಅಕ್ಕಿ ತರಕ್ಕೆ ಹೋಗುವಾಗ ಕಣ್ಣಿಗೆ ಕಾಣ್ತಾ ಹಂಗೆ ಕ್ಯಾಪ್ಚರ್ ಮಾಡಿದೆ. Superb, wow.
ಸೀದಾ ಹೊಲ್ಗೆಲ್ಲ ಬಿಚ್ಕೊಂಡು ಅರ್ಧ.
ನೋಡಿ ಗಾಯ್ಸ್, ನಮ್ಮ ಅಕ್ಕ ಹೆಂಗ್ ಸೈಕಲ್ ಹೊಡಿತಿದ್ದಾರೆ. ನಮ್ಮ ಅಕ್ಕ ಸೈಕಲ್ ಹೊಡಿತಾರೆ, ಒಂದು ಲೈಕ್ ಕೊಡಿ ಗಾಯ್ಸ್.
ನೋಡಿ ಎಷ್ಟು ಉದ್ದ ಐತೆ ನೋಡೇ ಚಿನ್ನಿ. ಟ್ರೈನ್ ನೋಡಿ ಇನ್ನು.
ಹಾಡ್ ಬರಲ್ಲ
ಗಾಯ್ಸ್, ಇದು ತುಂಗಾ ಸೇತುವೆ.
ತೆಗ್ದೆ ವಿಡಿಯೋ ಮಾಡಿದೆ.
ಬೆಕ್ಕಿನ ಕಲ್ಮಠದಲ್ಲಿರೋ ತುಂಗಾ ಸೇತುವೆ ಬ್ರಿಡ್ಜ್. ರೈಲು ಹೋಗ್ತಾ ಇದೆ ನೋಡಿ ಅಲ್ಲಿ.